ಸರ್ವರಿಗೂ ನನ್ನ ಪ್ರಣಾಮ. ಸರ್ವರಿಗೂ ಬೆಳಗಿನ ಜಾವದ ಶುಭೋದಯ. ಸರ್ವರಿಗೂ ಆ ದೇವರು ಒಳ್ಳೆಯದು ಮಾಡಲಿ. ಈ ದಿನದ ವಿಡಿಯೋ ತುಂಬಾ ಪ್ರಮುಖವಾದದ್ದು. ಬೆಂಗಳೂರಿನ ನಮ್ಮ ಮನೆಯ ಟೆರೇಸ್ ಗಾರ್ಡನ್ನಲ್ಲಿ ಈ ತರಕಾರಿಯನ್ನು ಬೆಳೆದಿರುವುದು ತುಂಬಾ ಸಂತೋಷಕರವಾಗಿದೆ. ಶುದ್ಧವಾದ ಗಾಳಿ ನಮ್ಮ ಟೆರೇಸ್ ಗಾರ್ಡನ್ ಅಲ್ಲಿ. ವಿಷಯಕ್ಕೆ ಬರೋಣ ಬನ್ನಿ. ಬೀನ್ಸ್ ಗಿಡ, ಟೊಮೆಟೊ ಗಿಡ, ಆಮೇಲೆ ಡಬಲ್ ಬೀನ್ಸ್ ಬಳ್ಳಿ, ಚಿಕ್ಟಿಕಾಯಿ ಬಳ್ಳಿ ನೋಡೋಣ. ಈಗ ಫ್ಲೋರ್ಗೆ ಹೋಗ್ತಾ ಇರೋ ದಾರಿಯಲ್ಲಿ ಮೆಟ್ಲಲ್ಲಿ ನೋಡಿ ಇದನ್ನ ಇಟ್ಟಿದ್ದೀನಿ.
ಸೆಕೆಂಡ್
ಫ್ಲವರ್ ನೋಡಿ, ವರ್ಷಕ್ಕೊಮ್ಮೆ ಬರೋ ಅಂತ ಫ್ಲವರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಈ ಖುಷಿಯಾದ
ಮುದ್ದಾಗಿದೆ. ಅನುಭವ ನಮ್ಗೆ ಬೇಕು ಅಂದ್ರೆ ನಾವು ಗಿಡಗಳನ್ನ ಮನೇಲಿ ಬೆಳೆಸ್ಕೋಬೇಕು. ಈಗ ಬನ್ನಿ ನೋಡಿ, ಬೀನ್ಸ್ ಗ್ರೋ ಬ್ಯಾಗ್ ಅಲ್ಲಿ ಸೀಬೆಕಾಯಿ ಮರ ಇದೆ.
ದೊಡ್ಡ
ಅಲ್ಲಿ ಪಕ್ಕದಲ್ಲಿ ಜಾಗ ಇತ್ತಲ್ಲ, ನಾನು ಗ್ರೋ ಬ್ಯಾಗ್ ಅಲ್ಲಿ ಇನ್ನುಳಿದ ಜಾಗ ಇತ್ತಲ್ಲ, ಅದಕ್ಕೆ ನಾನೇನ್ ಮಾಡಿದೆ, ಬೀನ್ಸ್ ಬೀಜ ಹಾಕಿದೆ.
ಆ
ಆಮೇಲೆ ಚಿಕ್ಕಿ ಬೀಜನೂ ಹಾಕಿದೆ. ಅದನ್ನು ಬಂತು, ಈ ಬೀನ್ಸ್ನು ಬಂತು. ಅಂದ್ರೆ ಒಂದೇ ಸತಿ ನೋಡಿ, ಒಂದೇ ಕೊಯ್ಲು ಅಷ್ಟೇ. ಈ ಬೀಜನೇ ಅಷ್ಟು ಒಂದೇ ಸತಿ ಬೆಳೆ. ಬೀನ್ಸ್ ಮಾತ್ರ ಬಹಳ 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 ಚೆನ್ನಾಗಿದಾವೆ. ನಾಟಿ ಬೀನ್ಸ್ ತುಂಬಾ ಉದ್ದ ದಪ್ಪನೂ ಇದೆ. ಈಗ ಹಾರ್ವೆಸ್ಟ್ ಮಾಡ್ತೀನಿ ಬೀನ್ಸ್ನ. ಇದನ್ನ ಮಟನ್ ಸಾರ್ಗೆ ಹಾಕ್ತಾರೆ, ಮತ್ತೆ ಸಾರ್ ಮಾಡಿದ್ರೆ ಈ ಸೊಪ್ಪು ಉಪಯೋಗಿಸ್ತಾರೆ. ಇದು ಹುಳಿ ಸೊಪ್ಪು ಅಂತ ಹೇಳ್ತೀವಿ ನಾವು.
ಈ ಪಾಟ್ಗೆ ಮಣ್ಣಿನ ಮಿಶ್ರಣ ವಿವರವನ್ನು ತಿಳಿಯೋಣ. ಈಗ ಕೊಟ್ಟಿಗೆ ಗೊಬ್ಬರ, ಮಣ್ಣು, ನಂತರ ಕೊಕೊಪಿಟ್, ಕಿಚನ್ ಕಾಂಪೋಸ್ಟು ಇಷ್ಟನ್ನ ಮಿಶ್ರಣ ಮಾಡಿಬಿಟ್ಟು ಹಾಕಿರುವಂತಹದ್ದು.
ಈ ಬೀನ್ಸ್ನ ಸಂಪೂರ್ಣವಾಗಿ ಹಾರ್ವೆಸ್ಟ್ ಮಾಡೋಣ. ಈಗ ಚಿಕ್ಟಿಕಾಯಿ ನೋಡಿ ಹಾರ್ವೆಸ್ಟ್ ಮಾಡಲಿಕ್ಕೆ ರೆಡಿ ಆಗಿದೆ.
ಬಳ್ಳಿ
ಏನು ದೊಡ್ಡ ಆಗಿಲ್ಲ, ಆದ್ರೂ ಮೂರತ್ರ ಗೊಂಚಲು ಗೊಂಚಲು ಇದನ್ನ ಡ್ರಮ್ಮಲ್ಲಿ ಹಾಕಿದೀನಿ.
ಇದರ
ಮಣ್ಣಿನ ಮಿಶ್ರಣ ಸ್ವಲ್ಪ ವಿಭಿನ್ನವಾಗಿದೆ. ಸ್ವಲ್ಪ ಭತ್ತದೊಟ್ಟು ಹಾಕಿದ್ದೀನಿ, ಕೊಕೊಪಿಟ್, ಕಿಚನ್ ಕಾಂಪೋಸ್ಟ್, ಮಣ್ಣು ಕೊಟ್ಟಿಗೆ ಗೊಬ್ಬರ.
ಮತ್ತು
ಈ ಡ್ರಮ್ಮಲ್ಲಿ ನುಗ್ಗೆ ಗಿಡ ಹಾಕಿದ್ದೀನಿ.
ಅದರ ಜೊತೆಯಲ್ಲಿ
ಒಂದು ಚಿಕ್ಟಿಕಾಯಿ ಬೀಜ ಹಾಕಿದ್ದೆ, ಅದು ಸ್ವಲ್ಪ ಮಟ್ಟಿಗೆ ಬೆಳೆದ್ಬಿಟ್ಟು ಈಗ ಗೊಂಚಲು ಗೊಂಚಲು ಚಿಕ್ಟಿಕಾಯಿ ಬಿಟ್ಟಿದೆ. ಈಗ ಇವೆಲ್ಲ ಪೂರ್ತಿ ಹಾರ್ವೆಸ್ಟ್ ಮಾಡೋಕ್ಕೆ ರೆಡಿಯಾಗಿದೆ. ಹಾರ್ವೆಸ್ಟ್ ಮಾಡೋಣ. ಯಾಕಂತ ಗೊತ್ತಿಲ್ಲ, ಈ ಚಿಕ್ಟಿಕಾಯಿ ಒಣಗಿದೆ.
ಈ ಡ್ರಮ್ಗೆ ನೀರೇನು ಜಾಸ್ತಿ ಹಾಕ್ಲಿಲ್ಲ.
ಆದ್ರೆ ಯಾಕೋ ಈ ಥರ ಚಿಕ್ಟಿಕಾಯಿ ಒಣಗ್ತಾ ಇದೆ, ಎಲೆ ಎಲ್ಲ ಕರೆಕ್ಟಾಗಿದೆ. ಈಗ ಡಬಲ್ ಬೀನ್ಸ್ ಹಾರ್ವೆಸ್ಟ್ ಮಾಡೋಣ. ಒಂದ್ ಹತ್ರ 3-4 ಈ ಥರ ಗೊಂಚಲು ಇದೆ.
ಇದು
ಮೂರನೇ ಸಲ ಹಾರ್ವೆಸ್ಟ್ ಮಾಡ್ತಾ ಇರೋದು.
ಪೂರ್ತಿ
ಸಂಪೂರ್ಣವಾಗಿ ಹಾರ್ವೆಸ್ಟ್ ಮಾಡಿದ್ದೀನಿ. ಚಿಕ್ಕ ಚೆರಿ ಟೊಮೆಟೊ ಹಣ್ಣು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಟೊಮೆಟೊ ಚಿಕ್ಕದಾದರೂ ತುಂಬ ರುಚಿ ಮತ್ತೆ ಹುಳಿನೂ ಕೂಡ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಟೊಮೆಟೊಸು. ಹಾರ್ವೆಸ್ಟ್ ಮಾಡಿದ್ದಾಯ್ತು. ಇವೆಲ್ಲ ಸೇರಿ 1 ಕೆಜಿ, ಎಲ್ಲವೂ ಸೇರಿ 1 ಕೆಜಿ ಅಷ್ಟು ಹಾರ್ವೆಸ್ಟ್ ಮಾಡಿದ್ದೀನಿ.
ಇವೆಲ್ಲವೂ
ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮತ್ತು
ಇದೇ ರೀತಿ ನೀವು ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೂ, ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ.
ನನ್ನ ನಿಮ್ಮೆಲ್ಲರಿಗೂ
ಎಲ್ಲರಿಗೂ ಮತ್ತು ಸರ್ವರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾಯ್. ಸರ್ವ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.